ಈಗ
Sir, mobile mobile.
ನಾನು ಯಾರು ಪ್ಯಾಂಟ್ ಹಾಕ್ತಾರೆ, ಯಾರು ವಾಚ್ ಹಾಕ್ತಾರೆ, ಯಾರು ಕನ್ನಡಕ ಹಾಕೋತಾರೆ, ಇವೆಲ್ಲ ನಾನು ಯಾರ್ದು ಪ್ರಶ್ನೆ ಮಾಡಕ್ಕೆ ಅವ್ರವ್ರ ವೈಯಕ್ತಿಕವಾದಂತ ಅವರ ಆಸೆಗಳು.
ಕೆಳಕ್ ಕೆಳಕಿಡು ಕೆಳಕಿಡು. ಕುಶಲ್ ಸರ್, ಹಿಂದೆ ಕೈ
ಕೆಲವರು ಹತ್ತು ಸಾವಿರದ ಒಂದ್ ಸಾವಿರ ಶೂಸ್ ಹಾಕೋತಾರೆ, ಕೆಲವು ಒಂದ್ ಲಕ್ಷ ಶೂಸ್ ಹಾಕೋತಾರೆ.
ಏನ್ ಹೇಳಿದ್ರು ಬರಲ್ಲ.
ನಾನು ಒಂದ್ ಸಾವಿರದ ವಾಚು ಕಟ್ತೀನಿ, ಹತ್ತು ಲಕ್ಷ ವಾಚು.
ಕುಶಲ್ ಸರ್, ಚೂರ್ ಕೈ ಬನ್ನಿ, ಅವೆಲ್ಲ ಸರಿ ಇತ್ತು.
ಅದು ನನ್ನ ನನ್ನ ಆಸ್ತಿ, ನನ್ನ ಸಂಪಾದನೆ, ನನ್ನ ಆದಾಯ. ನಮ್ಮ ಪಾಪ ವಿರೋಧ ಪಾರ್ಟಿಯವರು ಪಾಪ ಗೊತ್ತಿಲ್ಲದೆ ಅದೇನೋ ಮಾತಾಡ್ತಾರೆ. ನಿಮಗೆ ಅನುಭವ ಇಲ್ಲ, ರಾಜಕೀಯದ ಅನುಭವ ಇಲ್ಲ. ಅವ್ರು ಯಾವ್ದಾದ್ರು ಎಲೆಕ್ಷನ್ ಗೆದ್ದಿದ್ರು ಪಾಪ ಇಲ್ಲ. ಇರ್ಲಿ, ನಾನೇನು ವಿರೋಧ ಪಾರ್ಟಿ ಪಾರ್ಟಿ ಲೀಡರ್, ಬೇರೆ ಕಾರಣ ಅಧ್ಯಕ್ಷರು. ನನ್ನ ವ್ಯವಹಾರ ಕೆಲವರಿಗೆಲ್ಲ ಗೊತ್ತಿದೆ. ನನ್ನ ವ್ಯವಹಾರ ಏನು, ನನ್ನ ಪರಿಸ್ಥಿತಿ ಏನು ಅಂತ ಕೆಲವರೆಲ್ಲ ಬಿಜೆಪಿ ಎಲ್ಲರೂ ನೈಂಟಿ ಪರ್ಸೆಂಟ್ ಜನ ಪಾಪ ಗೊತ್ತಿಲ್ಲ ಮಾತಾಡ್ತಾರೆ.
ಸಂಕ್ರಾಂತಿ
ಸರ್
ನಾಗೇಂದ್ರ ಇದ್ರದ್ದು ನೋಟಿಸ್
ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ನನಗೆ ನೋಟಿಸ್ ಕೊಡ್ತಾರೆ ನನಗೆ ಸುರೇಶ್ಗೆ ಅಂತ. ಅವರು ಕರಿಬಾರ್ದಾಗಿತ್ತು ನಮ್ಮನ್ನ, ಯಾಕೆಂದ್ರೆ ನಾವೆಲ್ಲ ಡೀಟೇಲ್ ಎಲ್ಲ ಇದಕ್ಕೆ ಇಡಿ ಕೊಟ್ಟಿದ್ದು. ಇಡಿಲಿ ನಮ್ನೇನೋ ಅವರು ಚಾರ್ಜ್ ಶೀಟ್ ಅಲ್ಲಿ ನಮ್ಮ ಹೆಸರು ಸೇರಿಸಲಿಲ್ಲ. ಸೊ ನಮ್ಮೆಲ್ಲ ಬಿಟ್ಟಿದ್ರು, ನಮ್ಮ ಹೇಳಿಕೆ ಎಲ್ಲ ತೆಗೆದುಕೊಂಡೆಲ್ಲ ಬಿಟ್ಟಿದ್ರು. ಈಗ ಈ ಹಂತದಲ್ಲಿ ಕರೆದಿರೋದು ನನಗೆ ಗೊತ್ತಿಲ್ಲ, ಬಟ್ ನಾನು ಹೋಗ್ತೀನಿ ಯಾವತ್ತೋ ಒಂದಿನ. ನಾನು ನೋಟಿಸ್ ಫುಲ್ಲು ನಾನು ಓದಿದ್ದೀನಿ ಅಷ್ಟೇ. ನಮ್ಮ ಲಾಯರ್ಗಳ ಹತ್ರ ಮಾತಾಡ್ಬಿಟ್ಟು ಏನು ಅದಕ್ಕೆ ಏನು ಉತ್ತರ ಕೊಡಬೇಕು ಖಂಡಿತ ಕೊಡ್ತೀನಿ. ಅದ ಎದುರಿಸೋದು ಗಿರಿಸೋದು ಅವೆಲ್ಲ ನಮ್ಮ ಎದುರ್ಸಕ್ಕೆ ಹೋಗ್ತೀನಿ ಅಂತಂದ್ರೆ ಅದು ಆ, ಅದೇನು ಈಲ್ಡ್ ಆಗಲ್ಲ ಅದು.
ನೋಟಿಸ್ ಏನು ಹೆದರಿಕೆ ಥರದ್ದು ಸರ್ ನೋಟಿಸ್.
ಈ ಏನಕ್ಕೆ ಏನ್ ಅಂತದ್ದು ನನಗೆ ಕೊಡುವಂತ ನೋಟಿಸ್ ಏನಿತ್ತು?
ಅರಿಶಿಣ ತಲೆ.
ಎಲ್ಲ ಬ್ಲ್ಯಾಕ್ ವೈಟ್ ಅಲ್ಲಿ ಇದೆ. ನಮ್ಮ ಪಾರ್ಟಿಗೆ ನಾವು ದುಡ್ಡು ಕೊಡದೆ ಇನ್ಯಾರಿಗೆ ಕೊಡೋಣ?
ಸರ್, ಗುರಿ ಮುಟ್ಟೋದು ನಮ್ಮ ಕೈಲಿದೆ ಅಂತಂದ್ರೆ ಯಾವಾಗ ಗುರಿ ಮುಟ್ತೀರ ಅಂತ? ಗುರಿ ಮುಟ್ಟೋದು ನಮ್ಮ ಕೈಲಿದೆ ಅಂತ ನೀವು ಭಾಷಣದಲ್ಲಿ ಹೇಳಿದ್ರಿ, ಗುರಿ ಮುಟ್ಟೋದು ನಮ್ಮ ಕೈಲಿದೆ ಅಂತಂದ್ರಿ ಸರ್.
ಯಾವ ಗುರಿ? ಖಂಡಿತ ಈಗ ನಾವು ಈ ಇಂಥ ಕೆಲಸಗಳು ಮಾಡೋದ್ರಿಂದ ಅಲ್ವಾ ನಾವು ಗುರಿ ಮುಟ್ಟೋದು. ನಮ್ಮ ಸಾಧನೆಗಳೆಲ್ಲ ಮಾಡ್ಬಿಟ್ಟು
ಸರ್ ನಮಗೆ ಕೇಳಲ್ಲ, ಅರ್ಥ ಮಾಡ್ಕೊಳ್ಳಿ.
ಕೋಟಿ ಆ ಆಗ್ತಿದ್ದಂಗೆ ಎಲ್ಲ ಗ್ಯಾರಂಟಿ.